ಮ್ಯಾಮ್, ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಟ್ರೆಂಡ್ ಆಗ್ತಿರೋದು Ghibli ಫೋಟೋ ಸ್ಟುಡಿಯೋ ಫೋಟೋಗಳು.
ಹೌದು.
ಈಗ ಅದನ್ನು ನಾವು ಏನು ನೋಡ್ದೇನೆ ಆಕ್ಸೆಸನ್ನು ಕೊಡ್ತಾ ಇದ್ದೀವಿ. ಎಷ್ಟು ಅಪಾಯಕಾರಿ ಮ್ಯಾಮ್ ಮತ್ತು ಇದು ಸೇಫಾ ನಮಗೆ ಏನು?
ನಮಗೆಲ್ಲ ಗೊತ್ತಿರೋ ಹಾಗೆ ಈಗಿನ ದಿನಗಳಲ್ಲಿ ಸೋಷಿಯಲ್ ನೆಟ್ವರ್ಕ್ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಪ್ರೆಸೆನ್ಸ್ ತೋರಿಸೋದು ಬಹಳ ಮುಖ್ಯ ಅನ್ನೋ ಥರ ಎಲ್ಲರಿಗೂ ಅನ್ನಿಸ್ತಾ ಇದೆ. ಅದರಲ್ಲೂ ಈಗ Ghibli ಬಂದಿರೋದ್ರಿಂದ ಎಲ್ಲರ ಟ್ರೆಂಡ್ ಹೇಗಿದೆ ಅಂತಂದರೆ, ಹೇ ನಿನ್ನ Ghibli ಫೋಟೋನ ಅಪ್ಲೋಡ್ ಮಾಡಿದ್ಯಾ, ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅನ್ನೋ ಪ್ರಶ್ನೆ ಕೂಡ ಮೂಡೋಕ್ಕೆ ಶುರುವಾಗ್ತಾ ಇದೆ. ಅಂದರೆ ಆ ಟ್ರೆಂಡ್ ಎಲ್ಲಿವರೆಗೂ ಹೋಗಿದೆ ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಅದು ಒಂದು ಜಪಾನಿನ ಗ್ಯಾಲರಿ ಆರ್ಟ್ ಮಾಡೆಲ್ಗೆ ಕನ್ವರ್ಟ್ ಮಾಡುತ್ತೆ. ನೀವು ಯಾವುದೇ ಪಿಕ್ಚರ್ ಆಗಿರ್ಬೋದು, ನಿಮ್ಮ ಪರ್ಸನಲ್ ಪಿಕ್ಚರ್ನ ಅಲ್ಲಿ ಅಪ್ಲೋಡ್ ಮಾಡಿದಾಗ ಅದು ಆರ್ಟ್ ಆಗಿ ಕನ್ವರ್ಟ್ ಮಾಡಿ ನಿಮಗೆ ಡೌನ್ಲೋಡ್ ಮಾಡಿ ಕೊಡುತ್ತೆ. ಆದರೆ ಇಲ್ಲಿ ಬರುವಂತಹ ಮುಖ್ಯ ಪ್ರಶ್ನೆ ಏನಂದರೆ ಇದು ತಮಾಷೆ ಅಲ್ಲ. ಯಾಕೆಂತಂದರೆ ಮಕ್ಕಳಿಗೆಲ್ಲ ಇದು ಆಟ ಅನ್ನಿಸ್ತಾ ಇದೆ. ಮನೆಯವ್ರ ಫೋಟೋ, ತಮ್ಮ ಫೋಟೋ ಅಥವಾ ತಮ್ಮ ಸೆನ್ಸಿಟಿವ್ ಫೋಟೋ ಇದೆಲ್ಲನ ಅಪ್ಲೋಡ್ ಮಾಡಿ ನೋಡೋದು ಒಂದು ಖುಷಿ, ಖಂಡಿತವಾಗ್ಲೂ ಖುಷಿ ನಿಜ. ಆದರೆ ಇದರ ಹಿಂದೆ ಇರುವಂತಹ ಸುರಕ್ಷತೆ ಬಗ್ಗೆ ಯಾರಾದರೂ ಒಮ್ಮೆ ಆದರೂ ಯೋಚನೆ ಮಾಡಿದೀವ? ಯಾಕೆಂದರೆ ನಾವು ಈಗ ಅಪ್ಲೋಡ್ ಮಾಡ್ತಾ ಇರುವಂತಹ ಫೋಟೋ ಯಾವ ಸರ್ವರಲ್ಲಿ ಲೋಡ್ ಆಗ್ತಾ ಇದೆ, ಹಾಗೆಯೇ ಲೋಡ್ ಆಗ್ತಾ ಇರೋ ಈ ಫೋಟೋಗಳನ್ನು ಯಾವುದಕ್ಕೋಸ್ಕರ ಅವರು ಉಪಯೋಗಿಸಬಹುದು ಮುಂದಿನ ದಿನಗಳಲ್ಲಿ. ಅಂದರೆ ಸಾಕಷ್ಟು ಜನ ಇದಕ್ಕೆ ಉತ್ತರ ಕೊಡ್ತಾ ಇರೋದು, ಮೇಡಮ್ ಎ ಐಗೆ ಯೂಸ್ ಮಾಡ್ತಾ ಇದ್ದಾರೆ, ಎ I ಲರ್ನಿಂಗ್ಗೆ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಓಕೆ, ಎ I ಲರ್ನಿಂಗ್ಗೆ ಯೂಸ್ ಮಾಡ್ತಾ ಇದ್ದಾರೆ ಸರಿ, ಆದರೆ ಎಲ್ಲೆಲ್ಲ ಉಪಯೋಗಿಸ್ತಾ ಇದ್ದಾರೆ, ಹೇಗೆ ಉಪಯೋಗಿಸ್ತಾ ಇದ್ದಾರೆ, ಹಾಗೆಯೇ ಇದು ಸ್ಟೋರ್ ಮಾಡಿದಂತಹ ಜಾಗದಲ್ಲಿ ಎಷ್ಟು ಸುರಕ್ಷಿತ, ಇದನ್ನು ಹ್ಯಾಕರ್ಸ್ ಡೌನ್ಲೋಡ್ ಮಾಡಿಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ, ಅಂದರೆ ಎ ಐ ಯೂಸ್ ಮಾಡಿ ಬೇರೆ ಸೈಬರ್ ಅಪರಾಧಗಳಿಗೆ ಇದನ್ನು ಉಪಯೋಗಿಸಿದ್ರೆ ಅದರ ಜವಾಬ್ದಾರರು ಯಾರು? ಯಾಕೆಂದರೆ ಇದು ನಮ್ಮ ದೇಶದಲ್ಲಿ ಇದರ ಸರ್ವರ್ ಇಲ್ಲ, ಅದು ಗೊತ್ತಿದೆ ನಮಗೆ. ಹಾಗೆಯೇ ಇದನ್ನು ನಾವು ಅಪ್ಲೋಡ್ ಮಾಡಬೇಕಾದ್ರೆ ಅದರಲ್ಲಿರುವಂತಹ ಡಿಸ್ಕ್ಲೈಮರು ಅಂದರೆ ಪಾಲಿಸಿ ಅಂತ ಏನು ಕರಿತೀವಿ ಅದನ್ನು ಯಾವತ್ತಾದರೂ ಓದಿದೀವ? ಹಾಗೆಯೇ ಎಲ್ಲರ ಪ್ರಶ್ನೆ ಒಂದೇನಿದೆ ಅಂದರೆ, ಮೇಡಮ್ Ghibli ತುಂಬ ಸರ್ವರ್ ಏನಿದೆ ಅದು ತುಂಬ ಇವಾಗ ಜಾಮ್ ಆಗ್ತಾ ಇದೆ, ಯಾಕೆಂದರೆ ನಾನು ಸಾಕಷ್ಟು ಫೋಟೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಬರೀ ಮೂರಕ್ಕೆ ಮಾತ್ರ ರಿಸಲ್ಟ್ ಕೊಡ್ತಾ ಇದೆ ಅಂತ ಹೇಳಿ ಅವ್ರು ಮಾಡ್ತಾ ಇರುವಂಥ ಕೆಲಸ ಏನು ಅಂತಂದರೆ ಆಲ್ಟರ್ನೇಟ್ಸು, ಅಂದರೆ ಗಾಕ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಇರ್ಬೋದು, ಆ ಆ್ಯಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿ ಅದರ ಮೂಲಕ ಅವರು ತಮ್ಮ ಪಿಕ್ಚರ್ಗಳನ್ನು ಕನ್ವರ್ಟ್ ಮಾಡ್ತಾ ಇರೋದು. ಇದು ಎಷ್ಟು ಸುರಕ್ಷಿತ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಒಂದು ದೊಡ್ಡ ಪ್ರಶ್ನೆ ಅಂದರೆ ಸುರಕ್ಷತೆಯ ಬಗ್ಗೆ ನಾವು ನೋಡ್ತಾನೆ ಇಲ್ಲ. ಸೇ ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಒಂದು ಪರ್ಸನಲ್ ಫೋಟೋನ ಅಪ್ಲೋಡ್ ಮಾಡಿದ್ದೀರಾ ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಅಂತ ಇಟ್ಕೊಳ್ತೀವಿ, ಅದನ್ನು ಎ ಐ ಯೂಸ್ ಮಾಡಿ ವಿಡಿಯೋ ಥರ ಕನ್ವರ್ಟ್ ಮಾಡೋದು ಬಹಳ ಸುಲಭ. ಆ ರೀತಿ ಕನ್ವರ್ಟ್ ಮಾಡಿ ವಿಡಿಯೋ ಅಕೌಂಟ್ಗಳು ಎಷ್ಟು ಓಪನ್ ಆಗಿದೆ ಅಂತ ಗೊತ್ತಾ ನಿಮ್ಗೇನಾದರೂ? ಈಗಾಗಲೇ ಆ ರೀತಿ ಆಗೋದಕ್ಕೆ ಶುರುವಾಗಿದೆ. ಹಾಗೆಯೇ ಸಾಕಷ್ಟು ಜನ ಅವರು ಎಲ್ಲಿದ್ದಾರೆ, ಯಾವ ಫೋಟೋವನ್ನು ಅಪ್ಲೋಡ್ ಮಾಡ್ತಿದ್ದಾರೆ ಅಂತ ಕೂಡ ನೋಡಲ್ಲ, ಡೈರೆಕ್ಟಾಗಿ ಕ್ಯಾಪ್ಚರ್ ಕೂಡ ಮಾಡಬಹುದು. ಇರುವಂತಹ ಲೈವ್ ಕ್ಯಾಪ್ಚರ್ಡ್ ವಿಡಿಯೋ ಮತ್ತು ಫೋಟೋಸನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅವರಿರುವಂತಹ ಜಾಗ ಎಷ್ಟು ಸುರಕ್ಷಿತ, ಅದನ್ನು ಅವರು ಎಕ್ಸ್ಪೋಸ್ ಮಾಡ್ಬೋದಾ ಪಬ್ಲಿಕ್ಕಿಗೆ, ಇದು ಯಾವುದನ್ನು ಯೋಚನೆ ಮಾಡ್ತಿಲ್ಲ. ಮತ್ತು ಮಕ್ಕಳಿಗೆ ಆಟ ಆಗಿರೋದ್ರಿಂದ ಮಕ್ಕಳೇನು ಮಾಡ್ತಾ ಇದ್ದಾರೆ, ತಮ್ಮ ತಂದೆ ತಾಯಂದ್ರ ಫೋಟೋಗಳು ಹಾಗೆಯೇ ಅವರ ಫೋನ್ನಲ್ಲಿರುವಂತಹ ಫೋಟೋಗಳು ಅದು ಎಷ್ಟು ಸೆನ್ಸಿಟಿವ್ ಅಂತಲೂ ಯೋಚನೆ ಮಾಡ್ದಲೆ ಅಪ್ಲೋಡ್ ಮಾಡಿ ಆಟಕ್ಕೆ ಅದನ್ನು ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಒಮ್ಮೆ ಅಪ್ಲೋಡ್ ಮಾಡಿದಂತಹ ಫೋಟೋ ಆ ಫೋಟೋಗಳು ಮತ್ತೆ ತಿರ್ಗಾ ನಿಮಗೆ ವಾಪಸ್ ಸಿಗುತ್ತಾ? ಖಂಡಿತ ಇಲ್ಲ. ನೀವು ಡೌನ್ಲೋಡ್ ಮಾಡ್ಕೊಳ್ತೀರಾ ಆರ್ಟ್ ಮೂಲಕವಾಗಿ ಹೊರತು, ಆದರೆ ಯಾವುದೇ ಆ ಅಪ್ಲೋಡ್ ಮಾಡಿದ ಫೋಟೋ ಡಿಲೀಟ್ ಆಗಲ್ಲ. ಹಾಗೆ ಎಲ್ಲಿ ಸ್ಟೋರ್ ಆಗ್ತಾ ಇದೆ ಅಂತಲೂ ಕೂಡ ಗೊತ್ತಿಲ್ಲ ನಮಗೆ.